ಸಿ ಎಂ ಯಾರಾಗಬೇಕು, ಏನು ಬದಲಾವಣೆ,
ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು,
ಬದಲಾವಣೆ ಕುರ್ಚಿ
ಏನು ಬದಲಾವಣೆ ಆಗ್ಬೇಕಂತ ಅನ್ಸುತ್ತೆ?
ಡಿ ಕೆ she ಆಗಬೇಕು.
ಎಲ್ಲಿ ಕರ್ನಾಟಕದಾಗ ರೀ?
ಹಾಂ.
ಹಾಂ ಹಾಂ
ಡಿ ಕೆ ಮತ್ತೆ ಏನು ಮಾಡಕ್ಕೆ
ಅದಕ್ಕೆ ನೋಡ್ರಿ, ಅದಕ್ಕೆ ಮುಖ್ಯಮಂತ್ರಿಗಳ ಬದಲಾವಣೆ ಮತ್ತು ಅವರೇ ಮುಂದುವರಿಸ್ತಕ್ಕಂಥದ್ದು ಅದು.
ಡಿ ಕೆನ.
ಅದಕ್ಕೆ ನಾವು ಒಬ್ಬರನ್ನ ನಮ್ಮ ಕ್ಷೇತ್ರದಿಂದ ಒಬ್ಬ ಎಮ್ ಎಲ್ ಎನ್ನ ನಾವು ಆರಿಸಿ ಕಳಿಸಿರ್ತೇವೆ. ಮುಖ್ಯಮಂತ್ರಿಯನ್ನು ಆರಿಸಿ ಕಳಿಸ್ತಕ್ಕಂಥವ್ರು ಶಾಸಕರು. ಅದಕ್ಕೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯನವರು ಒಬ್ಬ ಒಳ್ಳೆಯ ಏನು ಆರ್ಥಿಕ ತಜ್ಞರು ಮತ್ತು ಡಿ ಕೆ ಶಿವಕುಮಾರ್ ಅವರು ಒಬ್ಬ ಚಾಣಾಕ್ಷ ರಾಜಕಾರಣಿ. ನಮ್ಮದೇನಪ್ಪ ಅಂತಂದ್ರೆ ಆದಷ್ಟು ಎಲ್ಲರಲ್ಲಿ ಕೂಡ ತನ್ನದೇ ಆಗಿರ್ತಕ್ಕಂಥ ಆಶಯಗಳು ಇರುವೆ. ಸಿದ್ದರಾಮಯ್ಯನವರು ಸುಮಾರು ಹೆಚ್ಚು ಬಾರಿ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದೊಳಗೆ ಒಬ್ಬ ಆರ್ಥಿಕ ತಜ್ಞರಾಗಿ ಮತ್ತು ಅತಿ ಹೆಚ್ಚು ರಾಜ್ಯದೊಳಗೆ ಬಜೆಟನ್ನು ಮಂಡಿಸತಕ್ಕಂಥ ಒಬ್ಬ ಒಳ್ಳೆಯ ಆಡಳಿತಗಾರರಾಗಿ ಇವತ್ತು ತಾವೆಲ್ಲ ಗಮನಿಸಬೇಕು. ಇವತ್ತು ದೇಶದೊಳಗೆ ಎಲ್ಲ ಕಡೆಯೂ ಕೂಡ ಭಾರತೀಯ ಜನತಾ ಪಾರ್ಟಿ ವಿಜಯಶಾಲಿ ಆಗ್ತಾಯಿದ್ರು ಕೂಡ ಇವರಿಬ್ಬರೇ ಚಾಣಾಕ್ಷರು. ಯಾಕಂದರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು. ಹೆಂಗೆ ಮನುಷ್ಯನಿಗೆ ಎರಡು ಕಣ್ಣುಗಳದಾವಲ್ಲ, ಹಂಗೆ ಈ ರಾಜ್ಯದೊಳಗೆ ಪ್ರತಿ ಮೂಲೆ ಒಳಗೂ ಸುತ್ತಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಹುರಿದುಂಬಿಸಿ ಪಕ್ಷವನ್ನು ಅಧಿಕಾರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ತಂದರು. ಆದರೆ ಎಲ್ಲ ಇಂಟೆಲಿಜೆನ್ಸಿ ರಿಪೋರ್ಟ್ಗಳು ಕೇವಲ ಒನ್ನೂರ ಐದು ಒನ್ನೂರ ಹತ್ತು ಹೇಳ್ತಿದ್ದು. ಆದರೂ ಕೂಡ ಅದನ್ನು ನಿರೀಕ್ಷೆ ಮಾಡಿ ಒನ್ನೂರ ಮೂವತ್ತಾರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಕೂಡ ಅವರಿಬ್ಬರು ಕೂಡ ತಂದರು. ಅದಕ್ಕೆ ಅವರು ಮೊನ್ನೆ ಏನದು ಇಬ್ಬರು ಕೂಡಿ ಟಿಫನ್ ಮಾಡೋದು ನಾವು ಕೂಡ ನೋಡಿದೆವು.
ಇವತ್ತು ಮಾಡಿದ್ದಾರೆ,
ಇವತ್ತು ಕೂಡ
ಹಾಂ ಹಾಂ ಇವತ್ತು ಮಾಡಿದ್ದಾರೆ
ಇವತ್ತು ಮಾಡಿದ್ದಾರೆ.
ಇವತ್ತು ಡಿ ಕೆ ಶಿವಕುಮಾರ್
ಡಿ ಕೆ she ಮನೆಗೆ ಸಿ ಎಂ ಅವ್ರು ಬರ್ತಾ ಇದ್ದಾರೆ.
ಅಂತಕ್ಕಂಥದ್ದನ್ನು ಹಾಂ ಡಿ ಕೆ she ಅವ್ರ ಮನೆಯೊಳಗೆ ಸಿ ಎಮ್ ಅವ್ರು ಬರ್ತಾ ಇದ್ದಾರೆ.
ಸಿ ಎಂ
ಅದಕ್ಕೆ ಆದಷ್ಟು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಒಳ್ಳೆಯ ರೀತಿಯಿಂದ ನಡ್ಕೊಂಡು ಏನು ಅವರ ಮಾತುಕತೆ ಆಗ್ಯಾವು ಅಂತಕ್ಕಂಥದ್ದು ನಾವು ಪೇಪರ್ ಪತ್ರಿಕೆದೊಳಗೆ ನೋಡ್ತಾ ಇದ್ದೆವು. ಆದ್ರೆ ಏನಾಗೈತೆ ಅಂತಕ್ಕಂಥದ್ದು ಅವರಿಬ್ಬರಿಗೆ ಗೊತ್ತದು. ಆದಷ್ಟು ಹೆಂಗೆ ಸಿದ್ದರಾಮಯ್ಯನವರು ಪಕ್ಷ ಅಧಿಕಾರಕ್ಕೆ ತರಕ್ಕೆ ಶ್ರಮಿಸ್ಯಾರ, ಹಂಗೆ ಡಿ ಕೆ she ಅವರು ಅದಾರ. ಏನು ಸಿದ್ದರಾಮಯ್ಯನವ್ರು ಬಿಟ್ಟುಕೊಟ್ರು ನಮಗೆ ಸಂತೋಷದ ಮತ್ತು ಅವರೇ ಮುಂದುವರೆದ್ರು ಕೂಡ ಸಂತೋಷದ. ಆದರೆ ಆದರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ನಮಗೂ ಕೂಡ ವೈಯಕ್ತಿಕವಾಗಿರ್ತಕ್ಕಂಥ ಸಂತೋಷದ, ಸಿದ್ದರಾಮಯ್ಯನವರು ಆದರೂ ಕೂಡ ಸಂತೋಷ.
ಅಂದ್ರೆ ಕರಾರು ಏನಾದ್ರು ಒಪ್ಪಂದಗಳಾಗಿದ್ರೆ ಹೆಂಗೆ? ಈ ಒಪ್ಪಂದಗಳಾಗಿದ್ದಾವೆ ಅಂತಕ್ಕಂಥ ಮಾತುಗಳಿದಾವೆ ಅವ್ರ ನಡುವೆ. ಒಪ್ಪಂದ ಆಗಿತ್ತಂದ್ರೆ ಬಿಟ್ಟು ಕೊಡ್ಬೇಕು ಅಂತೀರಾ ಹೆಂಗೆ?
ಒಪ್ಪಂದ ಆಗೈತಂದ್ರೆ ಮಾತಿನಂಗೆ ನಡಿಬೇಕಲ್ರಿ.
ಈಗ ಪರ್ಯಾಯವಾಗಿ ಅವರು ಡಿ ಕೆ she ಒಂದು ಪೋಸ್ಟ್ ಕೂಡ ಹಾಕಿದ್ರು, ಕೊಟ್ಟ ಮಾತು
ಕೊಟ್ಟ ಮಾತಿನ ನಡೆದ ಜಗತ್ತಿನ ಅತಿ ದೊಡ್ಡ
ನಂತೆ ನಡೆಯ
ಅತಿ
ಶಕ್ತಿ ಅಂತ.
ದೊಡ್ಡ ಶಕ್ತಿ.
ದೊಡ್ಡ ಶಕ್ತಿ ಅಂತೇಳಿ ಡಿ ಕೆ ಶಿನೇ ಪೋಸ್ಟ್ ಹಾಕಿದ್ರು.
ಹಾಂ, ಅವ್ರು ಹಾಕ್ಯಾರಪ್ಪ ಅಂತಂದ್ರೆ ಕೊಟ್ಟ ಮಾತಿನಂಗೆ ಸಿದ್ದರಾಮಯ್ಯನವ್ರು ಇವತ್ತಿಗೂ ಕೂಡ ತಪ್ಪಿಲ್ಲ. ದೇವೇಗೌಡರು ಮತ್ತು ಅವ್ರ ಕುಟುಂಬದವರು ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಲಿಲ್ಲ ಅನ್ನೋದ್ರಿಂದನ ಅವರು ಜೆ ಡಿ ಎಸ್ ಬಿಟ್ಟು ಎದಕ್ಕೆ ಬಂದರು, ಕಾಂಗ್ರೆಸ್ಗೆ ಬಂದರು. ಅವ್ರು ಕಾಂಗ್ರೆಸ್ಗೆ ಬಂದರು ಅನ್ನೋದ್ರಿಂದ ಮತ್ತೆ ಎಲ್ಲಿ ಅಧಿಕಾರದಲ್ಲಿ ಇರಲಾರ್ದಕ್ಕಂಥ ಕಾಂಗ್ರೆಸ್ ಪಕ್ಷ ಕರ್ನಾಟಕದೊಳಗೆ ಅಧಿಕಾರಕ್ಕೆ ಬಂತು.
ಅದಕ್ಕೆ ಇವತ್ತು ಅವರು ಇವರು ಕೂಡ ಹಂಗೆ ಇದು ಆಗ್ಲಿಲ್ಲಪ್ಪ ಅಂತ ನೋಡ್ರಿ. ಮುಂದೆ ಮೊದಲು ಏನಪ್ಪ ಅಂತಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಅಧಿಕಾರ ಯಾರಿಗೆ ಯಡಿಯೂರಪ್ಪನವ್ರಿಗೆ ಬಿಟ್ಟು ಕೊಡಲಿಲ್ಲ, ಅವ್ರ ಮುಂದೆ ಅಧಿಕಾರಕ್ಕೆ ಬಂದರು. ಅದಕ್ಕೆ ನಮ್ದು ಏನಪ್ಪ ಅಂತಂದ್ರೆ ಎಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದೊಳಗಿಲ್ಲ. ಅದಕ್ಕೆ ನಮ್ಮದೇನೋ ಒಂದು ಸಲಹೆಯಾಗಿ ನಮ್ಮ ರಾಜ್ಯದ ಒಬ್ಬ ಸ್ವಾಮೀಜಿಯಾಗಿ ನಾನು ಒಂದು ಸಲಹೆ ಕೊಡ್ತೀನಿ, ಅಧಿಕಾರ ಮುಖ್ಯ ಅಲ್ಲ, ಮನುಷ್ಯನ ನಂಬಿಕೆ ವಿಶ್ವಾಸ ಅಂತಕ್ಕಂಥದ್ದು ಭಾಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಎಷ್ಟು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಅಧಿಕಾರಕ್ಕೆ ತರಕ್ಕೆ ಶ್ರಮಿಸ್ಯಾರ, ಅದಕ್ಕಿಂತನೂ ಕೂಡ ಒಂದು ಹೆಚ್ಚು ವರ್ಗದೊಳಗೆ ಡಿ ಕೆ ಶಿವಕುಮಾರ್ ಅವರ ರಣತಂತ್ರ, ಅವರ ಚಾಣಾಕ್ಷಿತನ, ಅವರಲ್ಲಿ ಇರ್ತಕ್ಕಂಥ ಗಟ್ಸ್ತನ, ಒಳ್ಳೆಯ ದ ಮತ್ತು ಅವರು ಒಂದು ವಿಶೇಷವಾಗಿರ್ತಕ್ಕಂಥ ಧಾರ್ಮಿಕ ಪರಂಪರೆ, ಧಾರ್ಮಿಕವಾಗಿರ್ತಕ್ಕಂಥ ಭಾವನೆ ಉಳ್ತಕ್ಕಂಥವ್ರು. ಅವರು ರಾಜ್ಯದೊಳಗೆ ಮುಖ್ಯಮಂತ್ರಿಗಳಾದ್ರೆ ಇಪ್ಪತ್ತೆಂಟರ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಕೈತಿ ಅಂತಕ್ಕಂಥದ್ದನ್ನು ಹೇಳಿಕೆ.
ನಾ ರಾಜ್ಯದ ಜನತೆಗೆ ನಾ ರಾಜ್ಯದ ಜನತೆಗೆ ಮಾತು ಕೊಟ್ಟಿದ್ದೆ, ಮಾತಿನಂತೆ ಎಲ್ಲ ಗ್ಯಾರಂಟಿ ಯೋಜನೆಗಳು ಅಂತ ಅನುಷ್ಠಾನ ಮಾಡಿದ್ರೆ ಸಿದ್ದರಾಮಯ್ಯ ಅವರು ಪೋಸ್ಟ್ ಹಾಕಿರೋದು ಪ್ರತಿಯಾಗಿ.
ಹ್ಞೂ ಅದಕ್ಕೆ ಆ ಪೋಸ್ಟ್ಗಳನ್ನು ನಾನು ನೋಡಿಲ್ಲ, ನಿಮ್ಮ ಮೂಲಕ ನಾನು ಹೇಳ್ತೀನಿ. ಅದಕ್ಕೆ ಯಾಕಂದ್ರೆ ಸಿದ್ದರಾಮಯ್ಯನವರು ಹೆಂಗಪ್ಪ ಅಂತಂದ್ರೆ ಗಟ್ಸಿರ್ತಕ್ಕಂಥ ರಾಜಕಾರಣಿಗಳು. ಹೆಸರಿಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳು ಆದರೂ ಕೂಡ ಎಲ್ಲ ಆಡಳಿತ ಯಂತ್ರವನ್ನು ತಮ್ಮಲ್ಲಿ ಇಟ್ಕೊಂಡು ಇಬ್ಬರು ಕೂಡಿ ಹೋದ್ರಪ್ಪ ಅಂತಂದ್ರೆ ಪಕ್ಷದ ಇಮೇಜು ಮತ್ತು ಇವ್ರಿಗೂ ಕೂಡ ಒಳ್ಳೇದಾಕೈತಿ ಅಂತ ನಾ ಹೇಳಿಕ್ಕೆ ಇಚ್ಛೆಪಡ್ತೀನಿ.
Yes sir, yes sir.
Kadasiddeshwara ಸ್ವಾಮಿಗಳು ಕರ್ನಾಟಕ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಇವತ್ತು ಬಸವ ಸಂಸ್ಕೃತಿನೂ ಕೂಡ ಹಿಂದೂ ಧರ್ಮದ ಒಂದು ಅಂಗ ಮತ್ತು ತಾಲಿಬಾನ್ ಅಂದಾರ ಅಂತಕ್ಕಂಥದ್ದು ನಾನು ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಂದ ಕೇಳಲ್ಪಟ್ಟೆ. ಆದರೆ ನಾನು ಇನ್ನೂ ನೋಡಿಲ್ಲ, ಇನ್ನೂ ಮಾಧ್ಯಮ ಪತ್ರಿಕೆ ಒಳಗೆ ಹಾಗೂ ಟಿ ವಿ ಮಾಧ್ಯಮದೊಳಗೆ. ಆದರೆ ಇವತ್ತು ಆ ಬಸವ ಸಂಸ್ಕೃತಿ, ಬಸವಣ್ಣನವರು ಕೂಡ ನಮ್ಮ ಧರ್ಮದ ಗುರುಗಳು ಮತ್ತು ಧರ್ಮದ ಏಳಿಗೆಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಮತ್ತು ಇವತ್ತು ಕನೇರಿ ಶ್ರೀಗಳು ಕೂಡ ಇವತ್ತು ಕೇವಲ ಭಾರತ ದೇಶ ಅಷ್ಟೇ ಅಲ್ಲ, ವಿಶ್ವಾದ್ಯಂತನೂ ಕೂಡ ಧರ್ಮದ ಉಳಿವಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆ, ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆಯನ್ನು ಮೇಲೆತ್ತಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಮತ್ತು ಇವತ್ತು ಈ ರಾ ಕ ಅವರು ಕರ್ನಾಟಕದೊಳಗೆ ಹುಟ್ಟಿ ಮಹಾರಾಷ್ಟ್ರ ರಾಜ್ಯದೊಳಗೆ ಮಠಾಧಿಪತಿಗಳಾದರೂ ಕೂಡ ವಿಶ್ವಾದ್ಯಂತ ನಮ್ಮ ಗುರುಗಳಂತೇಳಿ ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಗುರುಗಳು. ಆದರೆ ಮೊನ್ನೆನೇ ಒಂದೇನೋ ಏನಪ್ಪ ಅಂತಂದ್ರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರನ್ನೋ ದೃಷ್ಟಿಯಿಂದ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಗಳೊಳಗೆ ಅವರನ್ನು ಪ್ರವೇಶ ನಿಷೇಧ ಅಂತಕ್ಕಂಥದ್ದು ನಮ್ಮ ಮಾಧ್ಯಮ ಹಾಗೂ ಪತ್ರಿಕೆದೊಳಗೆ ನೋಡಿ ನಮ್ಮಲ್ಲಿ ಕೂಡ ನೋವಾತು. ಯಾಕಪ್ಪ ಅಂತಂದ್ರೆ ನಂದು ವಿಚಾರ ಏನಪ್ಪ ಅಂತಂದ್ರೆ ವೈಯಕ್ತಿಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಸ್ವಾಮೀಜಿಗಳ ಮೇಲೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಇಟ್ಕೊಂಡು ಹೋದ್ರೆ ಒಂದು ತನ್ನದೇ ಆಗಿರ್ತಕ್ಕಂಥ, ಯಾಕಂದ್ರೆ ಭಾರತ ದೇಶಪ್ಪ ಅಂತಂದ್ರೆ ತ ಜಗತ್ತಿನೊಳಗೆ ತನ್ನದೇ ಆದ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ರಾಷ್ಟ್ರ. ಅದಕ್ಕೆ ಸ್ವಾಮೀಜಿಗಳಿಗನ್ನ ಜಿಲ್ಲೆಯಿಂದ ನಿಷೇಧ ಮಾಡ್ತಕ್ಕಂಥವ್ರು ಏನು ಹಿಂದೆ ಅದಾರಲ್ಲ ಅಂಥವ್ರು ಅದನ್ನ ಕೈ ಬಿಟ್ಟು ತಾವೆಲ್ಲರೂ ಒಟ್ಟುಗೂಡಿ ಈ ತಮ್ಮದೇ ಆಗಿರ್ತಕ್ಕಂಥ ಏನು ಬಸವ ಸಂಸ್ಕೃತಿನೂ ನಮ್ಮ ಧರ್ಮದ ಒಂದು ಅಂಗ. ಕನೇರಿ ಶ್ರೀಗಳು ಹೇಳ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಮೊದಲು ಹಿಂದೂಗಳು, ನಾವು ಎಲ್ಲರೂ ಕೂಡ ಇವತ್ತು ಧರ್ಮದ ಆಧಾರದ ಮೇಲೆ ಇವತ್ತು ಬಸವ ಸಂಸ್ಕೃತಿ ಉತ್ಸವಪ್ಪ ಅಂತಂದ್ರೆ ಅವರು ಕೂಡ ಇವತ್ತು ಹಿಂದೂ ಧರ್ಮಕ್ಕೆ ದುಡಿತಾರ ಅನ್ನೋ ದೃಷ್ಟಿಯಿಂದ ನೋಡ್ರಿ, ನೀವೆಲ್ಲ ವಿಚಾರ ಮಾಡಿರಿ.
ಈಗ ಅವ್ರು ಬಸವ ಏನು ತಾಲಿಬಾನ್ ಸರಿ ಅಂತೀರಾ ಹೆಂಗೆ?
ಬಸವ ತಾಲಿಬಾನ್ ಅಂದಿದ್ದು ಕೂಡ ಸರಿಯಲ್ಲ.
ಹ್ಞೂ
ಯಾಕಪ್ಪ ಅಂತಂದ್ರೆ ನೋಡ್ರಿ, ಕನೇರಿ ಶ್ರೀಗಳು ಕೂಡ ಕಾವಿ ಬಟ್ಟೆಯನ್ನು ಹಾಕ್ಕೊಂಡು ಇವತ್ತು ಜೀವನವನ್ನು ಸಾಗಿಸ್ತಾರೆ. ಬಸವ ಸಂಸ್ಕೃತಿ ಒಳಗೆ ಇರ್ತಕ್ಕಂಥವ್ರು ಕಾವಿ ಬಟ್ಟೆಯನ್ನು ಹಾಕ್ಕೊಂಡು ಧರ್ಮದ ಉಳಿವಿಗಾಗಿ ಶ್ರಮಿಸ್ತಾರೆ. ಆದರೆ ಆ ಶ್ರೀಗಳು ಯಾವ ದೃಷ್ಟಿಯಿಂದ ಅಂದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ, ದೊಡ್ಡ ವ್ಯಕ್ತಿಗಳವರು. ಆದರೆ ಅನ್ನಬಾರ್ದಾಗಿತ್ತು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸಿ ಎಂ ಸಿ ಎಂ ಜಟಾಪಟಿ.
ಅನ್ನುವಂಥ ಉದ್ದೇಶದಿಂದ ಈ ರೀತಿಯಾದಂಥ ಹಿಂದುತ್ವ ಪರವಾದಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಕನೇರಿ ಶ್ರೀಗಳ ಮಠ ಇರುವುದು ಮಹಾರಾಷ್ಟ್ರದೊಳಗೆ. ಅವರು ಇನ್ನೂ ನಮ್ಮಲ್ಲಿ ಸಾಕಷ್ಟು ಯೋಗಿಗಳು ಅದಾರ. ಆದರೆ ಒಂದು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ಉತ್ತರ ಪ್ರದೇಶದ ಜನರ ಭಾವನೆಗಳು ಬೇರೆ, ಕರ್ನಾಟಕ ಜನರ ಭಾವನೆಗಳು ಬೇರೆ. ಇಲ್ಲಿ ಅನೇಕ ಸ್ವಾಮೀಜಿಗಳು ಕೂಡ ಇಲೆಕ್ಷನ್ಗೆ ನಿಂತಾರ, ಐದೈದು ಸಾವಿರ ಎರಡೆರಡು ಸಾವಿರ ಹೊಡ್ತೊಂದಿಲ್ಲ.
ಹ್ಞೂ
ಅದಕ್ಕೆ ಅವರ ಕನಸು ಏನೈತೋ ನನಗೆ ಗೊತ್ತಿಲ್ಲ. ಆದರೆ ಅವ್ರ ಮಠ ಇರೋದು, ಅವ್ರ ಶಕ್ತಿ ಇರೋದು ಮಹಾರಾಷ್ಟ್ರದೊಳಗದ. ಕರ್ನಾಟಕದೊಳಗೆ ಮುದ್ದೇಬಿಹಾಳ ತಾಲೂಕೊಳಗೆ ಶ್ರೀಗಳು ಹುಟ್ಟಿದ್ದಾರೆ. ಆದರೆ ಆದರೆ ಅವರ ಮುಂದಿನ ಉದ್ದೇಶ ಏನೈತಿ ಅಂತಕ್ಕಂಥದ್ದು ನಮಗೆ ಮತ್ತು ಆದರೆ ಅವರು ಇವತ್ತು ಧಾರ್ಮಿಕ ಸಾಂಸ್ಕೃತಿಕ ಪರಂಪರೆಗೆ ಸಾಕಷ್ಟು ಶ್ರಮಿಸಿರ್ತಕ್ಕಂಥ ಶ್ರೀಗಳು. ಆದರೆ ಅದು ಎಷ್ಟರ ಮಟ್ಟಿಗೆ ಅವ್ರ ಭಾವನೆಗಳಲ್ಲಿ ಏನೈತಿ ನನಗೆ ಗೊತ್ತಿಲ್ಲ.
ಈಗ ಸ್ವಾಮೀಜಿಗಳಾಗಿ ಈ ರೀತಿ ನಾಲಿಗೆಯನ್ನು ಹರಿಬಿಡೋದು ಆಗಿರ್ಬೋದು, ಅದು ಒಂದು ಪದಗಳ ಬಳಸೋದು ಮ- ಸಾಮಾನ್ಯ ವ್ಯಕ್ತಿ ಬಳಸೋದ ಅರ್ಧಂತ ಪದಗಳನ್ನು ಬಳಸ್ತಾ ಇದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ನೋಡ್ರಿ, ಕನ್ನೇರಿ ಶ್ರೀಗಳು ದೊಡ್ಡ ವ್ಯಕ್ತಿಗಳು. ಆದರೆ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ಭಾಳ ಸಣ್ಣವ. ಯಾಕಂದ್ರೆ ಆ ಸಿದ್ದೇಶ್ವರ ಶ್ರೀಗಳು ಮತ್ತು ಕನೇರಿ ಶ್ರೀಗಳ ಮಾರ್ಗದರ್ಶನದೊಳಗೆ ನಾವೆಲ್ಲ ಬೆಳೆದಿರ್ತಕ್ಕಂಥವ್ರು. ಆದರೆ ಅವ್ರು ಹರಿಬಿಟ್ಟಾರ ಅಂತಕ್ಕಂಥದ್ದನ್ನು ನೀವೆಲ್ಲ ಕೇಳಿದಿರಿ. ಆದರೆ ನಾ ಅವರಿಗೆ ಕೌಂಟ್ರ್ ಕೊಡೋಷ್ಟು ಅವರಿಗೆ ಉತ್ತರ ಕೊಡ್ತಾ ದೊಡ್ಡ ವ್ಯಕ್ತಿ ನಾನಲ್ಲ.